ನನಗೆ ನಾನು ಗೌರವ ಕೊಟ್ಕೋಬೇಕು, ನನ್ನ ವ್ಯಕ್ತಿತ್ವಕ್ಕೆ ನಾನು ಗೌರವ ಕೊಟ್ಕೋಬೇಕು ಮೊದಲು. Self respect and self reliance, ಸ್ವಾವಲಂಬನೆ ಇರಬೇಕು. ಆದಷ್ಟು ನಾವು ಸ್ವಾವಲಂಬಿ ಆಗಿರ್ಬೇಕು, ಡಿಪೆಂಡ್ ಮಾಡೋದನ್ನ ಕಡಿಮೆ, ಡಿಪೆಂಡ್ ಆಗಬಾರ್ದು ಯಾರ ಮೇಲೂ. ಅಂಡ್ then self discipline, ಮತ್ತೆ ಬಂತು ಡಿಸಿಪ್ಲಿನ್ ಅಂತೇಳಿ ಶಿಸ್ತು ನಾವು ರೂಢಿಸ್ಕೊಳ್ಬೇಕು. ಈ ಡಿ ಕ್ಯೂಬ್, ಎಸ್ ಕ್ಯೂಬ್ ಇವೆಲ್ಲ ನಾವು ಓದಿ ಓದಿ ಕಲ್ತದ್ದು ಅಲ್ಲ, ಇವೆಲ್ಲ ಗಾವಟಿ ಟೆಕ್ನಿಕ್ಸ್. ನಮ್ಮ ಗಾವಟಿ ಟೆಕ್ನಿಕ್ಸ್ ಅಂದ್ರೆ ದೇಸಿ, ನಾಟಿ, ಜವಾರಿ ಅಂದ್ರೆ ಹೊಸ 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 ಟ್ರೈ ಮಾಡಿ ಮಾಡಿ, ಟೆಸ್ಟ್ ಮಾಡಿ ಮಾಡಿ, ಟೇಸ್ಟ್ ಮಾಡಿ ಮಾಡಿ, tested, tasted, proved to be the best ಅಂತ ಟೆಕ್ನಿಕ್ಸ್ ಇವು. ಅವನ್ನ ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ಳಿಕ್ಕೆ ನಿಜವಾಗಿಯೂ ಬಹಳಷ್ಟು ಸಂತೋಷ ಅನಿಸಿದೆ. ಮತ್ತು ಈಗ ಇನ್ನೊಂದು ಹೇಳ್ಬಿಡ್ತೀನಿ, ಏನಂದ್ರೆ change is the law of nature, isn't it? It is the law of nature. Change is the law of nature. We always expect Tom, Dick and Harry to change. We always expect others to change. We always expect the society to change, the system to change. We expect every other person to change. But we never think of ourselves that I should change. But my dear friends, be the change which you want to see in others first. ಅದಕ್ಕೆ I am the change ಅಂತ ಅವ್ರು ಹಾಕೊಂಡ ಡೈರಿ ನೋಡಿದ್ ನಾನು. I am the change ಅಂತ ರವಿ ಖುಷಿ ಆಯ್ತು ನನಗೆ. ನಾನೇ ಬದಲಾವಣೆ, ನನ್ನಿಂದಲೇ ಬದಲಾವಣೆ, ನಾನು ಬದಲಿ ಆಗ್ಬೇಕು, ಆಮೇಲೆ ಜಗತ್ ಬದಲಿ ಆಕತಿ. ಬರೀ ಮಂದಿ ಬದಲಿ ಆಗ್ಲಿ ಅಂದ್ರೆ ಮಾವಿನಕಾಯಿ ಸೀಸನ್ ಗೊತ್ತಲ್ಲ, ಮಾವಿನಕಾಯಿ ಸೀಸನ್, ಮಾವಿನ ಹಣ್ಣಿನ ಸೀಸನ್ ಆದ್ಮೇಲೆ ಕಾಯಿ ಸೀಸನ್ ಬರ್ತದೆ. ಉಪ್ಪಿನಕಾಯಿ ಹಾಕೋದು, ಉಪ್ಪಿನಕಾಯಿ ಕುಡುಗೋಲು, ಉಪ್ಪಿನಕಾಯಿ ಹಾಕಕ್ ಒಂದಿಷ್ಟು ಕೊಡ್ಲಿ ಯೂಸ್ ಮಾಡ್ತಾರ, ಒಂದಿಷ್ಟು ಕುಡುಗೋಲು ಯೂಸ್ ಮಾಡ್ತಾರಲ್ಲ, ಗೊತ್ತಿಲ್ಲ? ದೊಡ್ಡ ದೊಡ್ಡ ಹೋಳ್ ಮಾಡಾಕ. ಅದ್ರಾಗ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ಭಾರಿ ಇರ್ತಾವ, ಮಸ್ತ್ ದೊಡ್ಡ ದೊಡ್ಡ ಪೀಸ್. ಹಂಗ ರವಿ ಅವರು ಒಂದ್ಸಲ ಮಾರ್ಕೆಟಿಗೆ ಹೋಗಿ ಮಾವಿನಕಾಯಿ ಚಲೋ ಕಂಡಾವು, ಉಪ್ಪಿನಕಾಯಿ ಹಾಕಿ ತ್ರಿವೇಣಿ ಅಂತ ಹೇಳಿ ತಗೊಂಡ್ ಬಂದ ಅವ್ರ ಮನೆಯವ್ರಿಗೆ ಮಾವಿನಕಾಯಿ ತಗೊಂಡ್ಬರ್ತಾರ. ತಗೊಂಡ್ ಬಂದು ಇವನು ಉಪ್ಪಿನಕಾಯಿ ಹಾಕು, ಎಲ್ಲ ತಯಾರು ಮಾಡಂತ ಹೇಳಿ. ಇವನು ಹೆಚ್ಚಬೇಕಲ್ಲ, ನನ್ಗೆ ಹೆಂಗೆ ಹೆಚ್ಚಕ್ ಬರೋದಿಲ್ಲ, ನೀವೇ ಹೆಚ್ಚ್ರಿ ಅಂತೆ. ಆಗ್ಲಿ ಅಲ್ಲಿ ರಿಷಂತ್ ಅವ್ರ ಮನ್ಯಾಗ ಹೋಗಿ ಕುಡುಗೋಲು ಇಸ್ಕೊಂಬ, ಕುಡುಗೋಲು ರಿಷಂತ್ ಅವ್ರ ಮನೆಗೆ ಹೋಗಿ ಕುಡುಗೋಲು ಇಸ್ಕೊಂಬ ಅಂತ ಹೇಳ್ತಾರ. ರಿಷಂತ್ ಅವ್ರ ಮನೆಗೆ ಹೋಗಿ, ಸರ ನಮ್ಮ ಸಾಹೇಬರು ಮಾವಿನಕಾಯಿ ತಂದಾರ, ಒಂದ್ ಸ್ವಲ್ಪ ಕುಡುಗೋಲು ಕೊಡ್ರಿ, ಉಪ್ಪಿನಕಾಯಿ ಹಾಕ್ಬೇಕು ಅಂತ ಹೇಳಿ. ಇಲ್ರಿ, ನಾವು ಹೋದ್ವಾರ ನಮ್ಮವರು ತಂದಿದ್ರು, ಉಪ್ಪಿನಕಾಯಿ ಹಾಕೋ ಮುಂದೆ ಅದು ಕುಡುಗೋಲು ಮಂಡಾಗೈತಿ, ಅದನ್ನ ಕಮ್ಮಾರಿಗೆ ಹೆಣೆ ಕೊಟ್ಟಿವಿ ನಾವು. ಕಮ್ಮಾರ್ ಸಾಲಿಯಲ್ಲಿ ಅದನ್ನ ಹಣಸ್ತಾರ ಚೂಪ್ ಮಾಡಾಕ, ಅದಕ್ಕೆ ಕೊಟ್ಟಿವಿ ಅಂತ.
ಇರ್ಲಿ ಹಂಗಂದ್ರೆ ಶ್ರೀಧರ್ ಅಣ್ಣವ್ರ ಮನಿಗೆ ಹೋಗಿ, ಅವ್ರ ಮನ್ಯಾಗ ಇರ್ತಾವ, ಅವ್ರ ಮನ್ಯಾಗ ಬಹಳಷ್ಟು ಇದು ತೋಟಪಟ್ಟಿ ಎಲ್ಲ ಐತಿ, ಅವ್ರ ಮನಿಗೆ ಹೋಗಂತೇಳಿ ಅವ್ರ ಮನಿಗೆ ಕಳಿಸ್ತಾರ. ಅವ್ರ ಏನ್ ಅನ್ಬೇಕು, ನಮ್ದು ಹಿಡಿಕಿನ ಕಿತ್ತೈತಿ, ಅದು ಹಿಡ್ಯಾಕನ ಬರುದಿಲ್ಲ ಅಂತೇಳಿ. ಹಿಡಿಕಿ ಕಟ್ಟಿಗೆ ಹಿಡಿಕಿತ್ತ ಕುಡುಗೋಲಿಗೆ ಹಿಡಿಕಿತ್ತೈತಿ ಅಂತೇಳಿ. ನರಸಿಂಹ ತಾಮ್ರಧ್ವಜ ಅವ್ರ ಮನಿಗೆ ಹೋಗ್ತಾರ, ಅಶೋಕ್ ಅವ್ರ ಮನಿಗೆ ಹೋಗ್ತಾರ, ಯತೀಶ್ ಅವ್ರ ಮನಿಗೆ, ಎಲ್ಲಾರ ಮನಿಗೆ ಹೋಗ್ತಾರ. ಎಲ್ಲಾರು ಕಡಿಕ ತಲೆ ಕೆಟ್ಟು ತ್ರಿವೇಣಿ ಮನೆಗೆ ಬಂದು ಎಲ್ಲಾರನು ಒಂದೊಂದು ಹೇಳಿದ್ರು. ಅವ್ರದೊಂದು ಹಿಡಿಕ್ ಹೋಗೈತಂತ, ಇವ್ರದ್ದು ಮಂಡಾಗೈತಂತ, ಅವ್ರ ಕಮ್ಮಾರ್ ಕೊಟ್ಟಾರಂತ.